ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಾರ್ವತ್ರಿಕ ಚುನಾವಣೆ ಲೋಕಸಭೆಯಲ್ಲಿ ನಮ್ಮ ಮಾದಿಗ ಸಮಾಜಕ್ಕೆ ಎರಡು
ವಿಷಯ ವಿಷಯ ಯಾರು ಬಂದ
ಎರಡು ಟಿಕೆಟ್ಗಳನ್ನು ಕೊಟ್ಟಿದ್ದರು. ಎರಡರಲ್ಲಿ ನಾವು ಜಯ ಜಯ ಸಾಧಿಸಿದ್ದೇವೆ. ಇಲ್ಲಿ ಮಾದಿಗರಿಗೆ ನೋವಾಗಿದ್ದಂಥದ್ದು ಏನಂತಂದ್ರೆ, ಇದು ಮಾದಿಗ ಸಮಾಜದ ನೋವು ನೋವು. ಆಮೇಲೆ ಇದನ್ನು ಪತ್ರಿಕಾಗೋಷ್ಠಿಯನ್ನು ಯಾವುದೇ ಒತ್ತಡದಿಂದ ಜಿಗಜಿಣಗಿ ಸಾಹೇಬ್ರು ಹೇಳೋದು, ಕಾರಜೋಳ ಸಾಹೇಬ್ರು ಹೇಳಿದ್ದಲ್ಲ. ಯಾವತ್ತೂ ಅವರು ಸಮಾಜನ ಯಾವ ಕಾಲಕ್ಕೂ ದುರುಪಯೋಗ ಪಡ್ಕೊಂಡವರಲ್ಲ ಇಬ್ಬರು. ಹಿಂದೊಮ್ಮೆ ನಾವು ಉಪಮುಖ್ಯಮಂತ್ರಿ ಮಾಡ್ರಿ ಅಂತೇಳಿ ನಾವು ಒಂದೇ ಸಾರಿ ಮಾಡಿದ್ದು, ಇದು ಎರಡನೇ ಸಾರಿ ಪತ್ರಿಕಾಗೋಷ್ಠಿ ನಾವು ಮಾಡೋದು. ಅದು ಸಮಾಜದ ನಿರ್ಣಯ ಮುಖಾಂತರ. ಆದರೆ ಯಾರು ಹೇಳಿದ್ದು ಒತ್ತಾಯದಿಂದಲ್ಲ, ಯಾವ ಇವತ್ತಿನ ತನಕ ಅದು ಸಮಾಜ ಇಬ್ಬರೂ ದುರುಪಯೋಗ ಪಡ್ಕೊಂಡಿಲ್ಲ. ಈ ಕಾರಣ ಏನಂತಂದ್ರೆ, ಏಳು ಬಾರಿ ಲೋಕಸಭೆಯಲ್ಲಿ ಗೆದ್ದಂಥವ್ರು ಹಿರಿಯರು, ಅವರಿಗೆ ಇವತ್ತಿನ ದಿವಸ ಮಂತ್ರಿ ಸ್ಥಾನದಲ್ಲಿ ವಂಚಿತ ಆಗೈತಿ. ಇದು ಇಡೀ ಮಾದಿಗ ಕುಲಕ್ಕೆ ಒಂಥರ ಅಸಮಾಧಾನ ಆಗೈತಿ. ಏನಪ್ಪ ಏಳು ಸಾರಿ ಗೆದ್ದರು, ಹಿರಿಯರಿದ್ದರು, ಅವರಿಗೆ ಸ್ಥಾನಮಾನ ಸಿಗಲಿಲ್ಲ ಅನ್ನುವಂಥ ನೋವು ಇಡೀ ರಾಜ್ಯದ ಮಾದಿಗ ಸಮಾಜಕ್ಕೆ ಇದೊಂಥರ ನೋವು. ಇಡೀ ದಕ್ಷಿಣ ಭಾರತದಲ್ಲಿ ಒಬ್ಬರೇ ಏಕೈಕ ಗೆದ್ದವರು ಇವರು. ಇಷ್ಟು ಇಷ್ಟು ಹೊರತಾಗಿಯೂ ಅವರು ನಾಲ್ಕು ಸಾರಿ ಕಿ ರಾಜ್ಯದಲ್ಲಿ ಮಂತ್ರಿ ಸ್ಥಾನ, ಹಲವಾರು ಮಂತ್ರಿ ಸ್ಥಾನಗಳನ್ನು ಪಡ್ಕೊಂಡ್ರು. ಇದನ್ನು ಬಿಟ್ಟರು ಮೂರು ಚಿಕ್ಕೋಡಿಯಲ್ಲಿ ಮೂರು ಸರಿ ಇಲ್ಲಿಂದ ಬಿಟ್ಟು ಹೋಗಿ ಚಿಕ್ಕೋಡಿಯಲ್ಲಿ ಬೇರೆ ಬೇರೆ ಕ್ಷೇತ್ರಗಳಿಂದ ಗೆದ್ದರು, ಬೇರೆ ಬೇರೆ ಮ ಪಕ್ಷದಿಂದ ಗೆದ್ದರು. ಲೋಕ ಜನಶಕ್ತಿ, ಜನತಾ ಪಕ್ಷ ಯು, ಆಮೇಲೆ ಬಿ ಜೆ ಪಿ. ಇಂಥ ಈ ಇಷ್ಟು ಹೊರತಾಗಿನೂ ಅವರು ಸೋಲು ಅನ್ನೋದು ಇದ್ದಿದ್ದಿಲ್ಲ. ಇಂಥ ಕಾರಣಕ್ಕಾಗಿ ಅವರಿಗೆ ಯಾವುದೋ ಒಂದು ಏನು ಇದು ನಮಗೆ ನೋವಾಗಿದ್ದಂತಂದ್ರೆ, ಹಿರಿಯರಿಗೆ ಈ ಸರಿ ಮಂತ್ರಿ ಸ್ಥಾನ ಸಿಗ್ತದ ಅನ್ನುವಂಥ ಭರವಸೆ ಇಡೀ ಸಮಾಜಕ್ಕಿತ್ತು. ಆ ಭರವಸೆಯನ್ನು ಇಡೀ ಸಮಾಜನೇ ಕಳ್ಕೊಂಡದ. ಅವ್ರು ಯಾರು ಕಳ್ಕೊಂಡ್ರ ನಮಗೆ ನೋವಿಲ್ಲ, ನಮ್ಮ ಸಮಾಜಕ್ಕೆ ನೋವಾಗೈತೆ ಅದು ಅವ್ರು ಕಳ್ಕೊಂಡಿದ್ದು. ಬಹುತೇಕ ಇದನ್ನು ನಾವೆಲ್ಲರೂ ಕೂಡಿ ಏನು ಇದರ ನಿರ್ಧಾರ ಅಂದರೆ, ಇದು ಎರಡನೇ ಸರಿ ನಾವು ಪ್ರೆಸ್ ಮೀಟ್ ಮಾಡೋದು. ಉಪಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಅವರು ರಾಜ್ಯದಾಗ ಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಅವ್ರು ಘೋಷಣೆ ಮಾಡಿದ್ರು ಜಿಗಜಿಣಗಿ ಸಾಹೇಬರು. ಆ ಘೋಷಣೆ ಮಾಡಿದ ತಕ್ಷಣದಲ್ಲೇ ನಾವು ಉಪಮುಖ್ಯಮಂತ್ರಿ ಕೊಡ್ರಿ ಅಂತೇಳಿ ಮಧುವನದಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಉಪಮುಖ್ಯಮಂತ್ರಿ ಕಾರಜೋಳ ಮಾಡಿದರು. ಅದಕ್ಕೆ ನಾವು ಯಡಿಯೂರಪ್ಪರಿಗೆ ಮತ್ತು ಅದು ಬಿ ಜೆ ಅವರಿಗೆ ಎಲ್ಲ ಪಕ್ಷದ ನಾಯಕರಿಗೆ ಇವತ್ತಿನ ದಿವಸ ಅವರಿಗೆ ಧನ್ಯವಾದ ಹೇಳ್ತೇವೆ.
ಪಕ್ಷದಲ್ಲ
ಪರಂತು ಇವತ್ತಿನ ಈ ಪತ್ರಿಕಾ ಮುಖಾಂತರ ನಾವು ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ಅಮಿತ್ ಶಾ ಅವರಿಗೆ ಮತ್ತು ನರೇಂದ್ರ ಮೋದಿ ಅವರಿಗೆ ಇದು ಸಮಾಜದ ವಿನಂತಿ ಐತಿ. ನಾವ್ಯಾರು ಯಾವ ಇವತ್ತಿನವರೆಗೆ ನಾವು ಏನೋ ಅವ್ರು ಯಾರು ಹೇಳಿದ್ರು ಮಾಡಿದ್ರು ಅಂತ ನಾವು ಇವತ್ತಿನ ತನಕ ಪತ್ರಿಕಾ ಮಾಧ್ಯಮ ಕರೆದು ಪತ್ರಿಕಾ ಮುಂದೆ ನಮಗೆ ಹಿಂಗಾಗೈತೆ ಅಂತ ಇವತ್ತಿನ ತನಕ ಯಾವುದೂ ನಾವು ಇವತ್ತಿನ ತನಕ ಆ ಆಗ್ರಹ ಏನೂ ಮಾಡಿಲ್ಲ. ಇವತ್ತು ನಮಗೆ ಏನು ಏಳು ಸಾರಿ ಗೆದ್ದವ್ರಿಗೆ ಇವತ್ತು ಮಂತ್ರಿ ಸ್ಥಾನ ಸಿಗಲಿಲ್ಲ ಅನ್ನೋದು ಸಮಾಜಕ್ಕೆ ಬಹಳ ಅತಿ ನೋವಾಗೈತಿ. ಆ ನೋವಿನ ನೋವನ್ನು ಅಮಿತ್ ಶಾ ಅವರು, ನರೇಂದ್ರ ಮೋದಿಯವರು ಒಳ್ಳೆಯ ಆಡಳಿತಗಾರರು. ಈ ಆಡಳಿತಗಾರರಲ್ಲಿ ಇದು ಯಾಕೆ ನಮಗೆ ಇದು ಹಿನ್ನಡೆ ಆಯಿತು ಅನ್ನೋದು ಪ್ರಶ್ನಾರ್ಥಕವಾಗಿ ಉಳಿದು ಬಿಟ್ಟೈತಿ. ಈ ಪ್ರಶ್ನೆಯನ್ನು ಅವರು ಸ ಈ ಸಮಾಜಕ್ಕೆ ಇಡೀ ಹೆಚ್ಚಿನ ದಲಿತ ಸಮಾಜದಲ್ಲಿ ಹೆಚ್ಚಿನ ಸಮಾಜ ಇರುವಂಥ ಈ ಸಮಾಜ ಇದಕ್ಕೆ ಯಾಕೆ ಕಡೆಗಣನೆ ಆಯಿತು, ಏನು ಕಾರಣ, ಇದು ಯಾಕೆ ಈ ರೀತಿ ಆಗ್ಲಕತ್ತು ಅನ್ನುವಂಥದ್ದು ನಮ್ಮಲ್ಲಿ ಭಾಳ ನೋವಾಗೈತಿ. ದಯವಿಟ್ಟು ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ನಡ್ಡಾ ಅವರಿಗೆ ಇವತ್ತಿನ ದಿವಸ ನಾವು ಸಮಾಜ ಮುಖಾಂತರ ಕೈ ಮುಗಿದು ಕೇಳ್ತೇವೆ. ಇದು ಅವಕಾಶಗಳನ್ನು ತಪ್ಪಿಸಿದ್ದಕ್ಕಾಗಿ ಅಲ್ಲ, ಅವ್ರಿಗೆ ಅವಕಾಶಗಳನ್ನು ಸರಿಪಡಿಸಿ ಅವ್ರಿಗೆ ಶೀಘ್ರದಲ್ಲೇ ಈ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕು ಮತ್ತು ಈ ಸಮಾಜವನ್ನು ಎತ್ತುವಂಥ ಕೆಲಸ, ಮುನ್ನಡೆಸುವಂಥ ಕೆಲಸ ನಾಯಕರು ಮಾಡಬೇಕು. ಇದು ಇದು ಒಂದೇ ಅಲ್ಲ, ಈ ನಾಲ್ಕು ಬಾರಿ ಇಲ್ಲಿ ಇಲ್ಲಿ ನಾಲ್ಕು ಬಾರಿ ಅವರು ಸಂಸದ ರಾಜ್ಯ ರಾಜ್ಯದಲ್ಲಿ ನಾಲ್ಕು ಬಾರಿ ಆದರೂ ಅವರು ಸಚಿವ ಸ್ಥಾನ ಜ ಜಿಲ್ಲಾ ಇದರೊಳಗೆ ಅವರು ಮಾಡ್ಕೊಂಡು ಹೋಗ್ಯಾರ ರಾಜ್ಯದಲ್ಲಿ. ಅಂತ ಹಿರಿಯರು ಇರ್ಲಾಕಾಗಿನೂ ಸಮಾಜದಾಗ ಇದು ಇತಿಹಾಸ. ಏಳು ಬಾರಿ ಗೆದ್ದವ್ರು ಯಾರೂ ಇಲ್ಲ. ಆಮೇಲೆ ಲೋಕಶಕ್ತಿಗೆ ಹೋದ್ಮೇಲೆ ಅವರು ರೆವಿನ್ಯೂ ಮಂತ್ರಿ ಇದ್ದರು. ಅವ್ರ ಗುರುಗಳು ಎಲ್ಲ ನೀ ಬರಬೇಕಪ್ಪ ಅಂತಂದ್ರೆ ರೆವಿನ್ಯೂ ಮಂತ್ರಿ ತ್ಯಾಗ ಮಾಡಿ ವಿಶ್ವಾಸಿಕರು ಅನ್ನುವಂಥದ್ದು ಏಕೈಕ ಅದು ಮಾದಿಗರು ವಿಶ್ವಾಸಕರು ಅನ್ನುವಂಥ ಪದನ ಇವತ್ತಿನ ದಿವಸ ಜಿಗಜಿಣಗಿ ಸಾಹೇಬರು ವಿಶ್ವಾಸ ವಿಶ್ವಾಸಿಕರು ಮಾದಿಗರು ಅನ್ನುವಂಥ ಇಡೀ ಜಿ ಇಡೀ ರಾಜ್ಯಕ್ಕೆ ತಿಳಿಸಿಕೊಟ್ಟವ್ರು ಅವರು. ಯಾವುದೇ ಅವ್ರಿಗೆ ಇವತ್ತಿನ ತನ ಕಪ್ಪು ಚುಕ್ಕೆ ಇಲ್ಲ. ಆಮೇಲೆ ಸರಳ ಸಜ್ಜನಿಕೆ, ಎಲ್ಲ ಸಮಾಜನ ಮುನ್ನಡೆಸ್ಕೊಂಡು ಹೋಗೋಂಥವ್ರು. ಇಂಥವ್ರಿಗೆ ಅವಮ ಇಂಥವ್ರಿಗೆ ಇದು ಒಂದು ರೀತಿಯಲ್ಲಿ ತಪ್ಪಿದ್ದು ಇಡೀ ಸಮಾಜಕ್ಕಲ್ಲ, ಇಡೀ ರಾಜ್ಯದ ಜನರಿಗೆ, ಇಡೀ ಸಮಾಜಕ್ಕೆ ಒಂದೇ ಆಗಿಲ್ಲ ಇದು ನೋವು, ಇಡೀ ಎಲ್ಲ ಸಮಾಜದ ಜನರಿಗೆ ಇದು ನೋವು ತರುವಂಥ ವಿಷಯ. ಇದ್ರ ಇದಕ್ಕಾಗಿ ನಾವು ಏನು ಈಗ ಇದ್ರ ಮುಖಾಂತರ ನಮ್ಗೆ ಏನು ಇನ್ನೊಂದು ಬೇಡಿ ಬೇಡಿಕೆ ಏನದ, ಶೀಘ್ರದಲ್ಲೇ ಅವರನ್ನು ಮಂತ್ರಿಮಂಡಲದಲ್ಲಿ ತಗೊಂಡು ಇದನ್ನು ಅವಕಾಶಗಳನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಸಮಾಜನ ಮುನ್ನಡೆಸ್ಕೊಂಡು ಹೋಗುವಂಥದ್ದು. ಈ ಸಮಾಜನ ಹೊರಗೆ ಇಡಬೇಡ್ರಿ ದಯವಿಟ್ಟು. ಈ ಸಮಾಜ ಇವತ್ತಿನ ತನಕ ನಿಮ್ಮದಡಿ ನಲ್ವತ್ತು ವರ್ಷದಿಂದ ನಿಮ್ಮ ಸಮಾ ಸಮಾಜ ಇವತ್ತಿನ ದಿವಸ ಬಿ ಜೆ ಪಿ ಜೊತೆ ಐತಿ. ಆ ಬಿ ಜೆ ಪಿ ಜೊತೆ ಇದು ಸಮಾಜಕ್ಕೆ ಈ ರೀತಿ ಆಗಬಾರ್ದು. ಅದ ಕಾರಣಕ್ಕಾಗಿ ನೀವೆಲ್ಲರೂ ಸೇರಿ ಕೇಂದ್ರದಲ್ಲಿ ತಾವೆಲ್ಲರೂ ಸೇರಿಕೊಂಡು ಈ ಮತ್ರಿ ಪತ್ರಿಕಾ ಮುಖಾಂತರ ಈ ಸಂದೇಶವನ್ನು ರಾಜ್ಯ ಕೇಂದ್ರಕ್ಕೆ ಮುಟ್ಟಿಸಿ ಮುಟ್ಟಿಸುವಂಥದ್ದಾಗಲಿ. ಅದಕ್ಕೆ ಇದು ಈ ಮುಂದಿನ ದಿನಗಳಲ್ಲಿ ಅವರಿಗೆ ಈ ಅವಕಾಶಗಳು ಸಿಕ್ಕಿದೆ ಆದರೆ ಸಿಕ್ಕಿದೆ ಆದಲ್ಲಿ ಈ ಇಲ್ಲಿವರೆಗೆ ಏನು ನಾವು ಸಮಾಜದಿಂದ ನಾವು ಇವತ್ತಿನ ತನಕ ಬಿ ಜೆ ಪಿ ಅನ್ನುವಂಥದ್ದು ಏನು ಗೌರವ ಕಾಯ್ಕೊಂಡ್ಬಂದೇವಿ, ಈ ಗೌರವ ನಿರಂತರವಾಗಿ ನಾವು ಸಮಾಜ ಜೊತೆನೇ ಇರ್ತೀವಿ, ಆಮೇಲೆ ಪಕ್ಷದ ಜೊತೆನೇ ಇರ್ತೀವಿ. ಅವರು ಸಮಾಜಕ್ಕೆ ಇವತ್ತಿನ ತನಕ ಆದರೂ ಯಾವುದೇ ಕೆಟ್ಟ ಬಯಸಿಲ್ಲ. ಇಬ್ಬರು ಇಬ್ಬರು ನಾಯಕರು ಸಮಾಜ ಏನು ಹೇಳ್ತದ ಆ ಆ ಕೆಲಸ ಮಾಡ್ಕೊತ ಬಂದವರು. ಸಮಾಜ ಬಿಟ್ಟು ದೂರ ಅದಾರ ಅಂದ್ರೂ ಸಹಿತ ಸಮಾಜದನ್ನ ಭಾಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೊಂಡಂಥವ್ರು ಅದಾರ. ಅದಕ್ಕೆ ಇದು ಕಣ್ಣೀರು ತರಿಸುವಂಥ ಕೆಲಸ ಆಗೈತಿ, ಸಮಾಜಕ್ಕೆ ಕಣ್ಣೀರು ತರಿಸುವಂಥ ಕೆಲಸ ಅದ. ಈ ಕಣ್ಣೀರು ತರಿಸುವಂಥದ್ದು ಆಗಬಾರ್ದು, ಇದು ಕಣ್ಣೀರು ಒರೆಸುವಂಥ ಕೆಲಸ ಕೇಂದ್ರದಿಂದ ಆಗ್ಬೇಕಂತೇಳಿ ತಮ್ಮೆಲ್ಲರ ಮುಖಾಂತರ.
ಚುನಾವಣೆಯ ಒಂದು ಜಯಭೇರಿ ಬಾರಿಸಿರುವಂಥ ramesh jigajinagi ಅವರು ಹಾಗೂ ಚಿತ್ರದುರ್ಗದ ಸಂಸದರಾದಂಥ ಗೋವಿಂದ ಕಾರಜೋಳ ಸಾಹೇಬರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ ಮಾದಿಗ ಸಮಾಜದ ಒಕ್ಕೂಟದಿಂದ. ಹಾಗೂ ಒಂದು ಕುಗ್ರಾಮದಿಂದ, ಒಂದು ಹಳ್ಳಿಯಿಂದ ಬಂದಂಥ ಒಂದು ಇಬ್ಬರು ನಾಯಕರು ಕೂಡ ದಿಲ್ಲಿವರೆಗೆ ತಮ್ಮ ಕೀರ್ತಿಯನ್ನು ಹೆಚ್ಚಿಸಿ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿ ಬಳ್ಳೊಳ್ಳಿ ಮತಕ್ಷೇತ್ರದಿಂದ ಹತ್ತೊಂಬತ್ತು ನೂರ ಎಂಬತ್ಮೂರರಿಂದ ಜಯಗಳಿಸಿ ಹಾಗೂ ತಂದೆ ಆದಂಥ ಒಂದು ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡು ಮುಂದೆ ಹೋಗಿ ಚಿಕ್ಕೋಡಿ ಅಲ್ಲಿ ಎಂ ಪಿ ಆಗಿ ಜಯಗಳಿಸಿ ಒಂದು ಸಣ್ಣ ಹಳ್ಳಿಯಿಂದ ಹೋಗಿ ಮತ್ತು ಎಲ್ಲ ಜನರನ್ನು ವಿಶ್ವಾಸಕ್ಕೆ ತಗೊಂಡು, ಅವರು ಇರದೇ ಇದ್ದಾಗ ಬಿ ಜೆ ಪಿ ಕೂಡ ಇನ್ನೂ ಏನೂ ಇದ್ದಿದ್ದಿಲ್ಲ. ಜಿಗಜಿಣಗಿ ಸಾಹೇಬ್ರು ಇದ್ದಾಗ ಬಿ ಜೆ ಪಿ ಕೂಡ ಏನೂ ಇದ್ದಿದ್ದಿಲ್ಲ.
ಸ್ವಿಚ್ ಆಫ್
ಅಂಥ ಒಬ್ಬ ನಾಯಕರು ಎಲ್ಲರನ್ನೂ ಒಂದು ವಿಶ್ವಾಸ ತಗೊಂಡು ಹೈದರಾಬಾದ್ ಮತ್ತು ಮುಂಬೈ ಕರ್ನಾಟಕದ ಪ್ರಾಂತದಲ್ಲಿ ಬಿ ಜೆ ಪಿಯನ್ನು ಕಟ್ಟಿ ಸಂಘಟನೆ ಮಾಡಿದಂಥ ಕೀರ್ತಿ ಯಾರಿಗೆ ಹೆಚ್ಚಿದ್ರೆ ಅದು ramesh jigajinagi ಸಾಹೇಬರಿಗೆ ಸಲ್ತದ.
ಲಾಕ್ ತೆಗೀರಿ.
ಅಂಥ ಒಬ್ಬ ವ್ಯಕ್ತಿಗೆ ಸಚಿವ ಸ್ಥಾನ ಕೊಡೋದಕ್ಕಿಂತ ಪೂರ್ವದಾಗ ಕೇಂದ್ರ ಸರ್ಕಾರದಾಗಿರುವಂಥ ನರೇಂದ್ರ ಮೋದಿ ಅವರು, ಜೆ ಪಿ ನಡ್ಡಾ ಅವರು, ರಾಷ್ಟ್ರೀಯ ಅಧ್ಯಕ್ಷರಾದಂಥವರು ಮಾನ್ಯ ಯಡಿಯೂರಪ್ಪನು ಕೂಡ ತಿಳ್ಕೊಂಡು ಅತಿ ರಾಜ್ಯದಲ್ಲಿ ಎಸ್ ಸಿ ಕಮ್ಯುನಿಟಿ ಒಳಗ ಬಹುಸಂಖ್ಯಾತರ ಯಾರೇ ಆಗಿದ್ರೆ ಅದು ಮಾದಿಗ ಜನಾಂಗ. ಅತಿ ರಾಜ್ಯದಲ್ಲಿ ಬಹುಸಂಖ್ಯಾತರಿರೋರು ಮಾದಿಗ ಜನಾಂಗ. ಎಲ್ಲರೂ ಕೂಡ ಪ್ರತಿ ಒಂದು ಮತದಾನವನ್ನು ಬಿಜೆಪಿಗೆ ಹಾಕಿದೇವು ನಾವು. ಸಚಿವ ಸ್ಥಾನ ಕೂಡ ಕೊಡೋದೇ ಪರಿಗಣಿಸದೆ ಕೊಡದೆ ಹೋದ್ರೆ ಮುಂದಿನ ದಿನಮಾನದಾಗ ಬಿಜೆಪಿಗೆ ತಕ್ಕ ಪಾಠ ಕಲಿಸ್ತೀವಿ. ಸಚಿವ ಸ್ಥಾನ ಅವರಿಗೆ ಶೋಭೆ ತರುವಂಥದ್ದಲ್ಲ. ಈ ದೇಶದಾಗ ಉಪ ಪ್ರಧಾನಮಂತ್ರಿಯನ್ನು ಈ ಸಮಾಜಕ್ಕೆ ಕೊಟ್ಟರೆ ಒಂದು ಹೆಮ್ಮೆ ಆಗ್ತದ. ಬಿಜೆಪಿ ಜೊತೆ ಎಲ್ಲ ರಾಜ್ಯದಲ್ಲಿ ಮಾದಿಗರು ಅವ್ರ ಜೊತೆ ಇರ್ತೇವೆ ಅಂತ ಹೇಳಿ ನನ್ನ ಒಂದು ಅನಿಸಿಕೆಯನ್ನು ನಿಮ್ಗೆ ಹೇಳ್ತೀನಿ. ಅದನ್ನು ಕೂಡ ನೀವು ಪತ್ರಿಕಾ ಮಾಧ್ಯಮದವರು ಅದನ್ನು ಹೈಲೈಟ್ ಮಾಡಿ ಬರೀರಿ ಅಂತ ಹೇಳಿ ನಾವು ಕೇಳ್ತೇವೆ. ಸಚಿವ ಸ್ಥಾನ ಗೋವಿಂದ ಕಾರಜೋಳ ಸಾಹೇಬ್ರಿಗೆ ಕೊಡ್ರಿ, ರಾಜ್ಯ ಸಚಿವ ಸ್ಥಾನ. ಉಪ ಪ್ರಧಾನಮಂತ್ರಿಯನ್ನು ramesh jigajinagi ಸಾಹೇಬ್ರಿಗೆ ಕೊಟ್ರೆ ಅವ್ರಿಗೆ ಶೋಭೆ ತರುವಂಥದ್ದು, ಅವ್ರ ಗಣ್ಯತೆ ಮತ್ತು ಅವ್ರ ಗೌರವತೆಗೆ ದಕ್ಕುವಂತ ಒಂದು ಹುದ್ದೆ ಅದು. ಸಚಿವ ಸ್ಥಾನ ಅವರಿಗೆ ಕೊಟ್ಟರು ಕೂಡ ಅದು ದಕ್ಕುವಂತ ಒಂದು ಹುದ್ದೆ ಅಲ್ಲ ಅಂತ ಹೇಳಿ ಬಿಜೆಪಿ ಸರ್ಕಾರದವರು ಅದನ್ನ ಅರ್ಥ ಮಾಡ್ಕೋಬೇಕು. ಯಾರದಿಂದ ಈ ಮಧ್ಯ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕದಲ್ಲಿ ಬಿಜೆಪಿನೇ ಇದ್ದಿದ್ದಿಲ್ಲ. ಅವರು ಲೋಕ ಜನಶಕ್ತಿದಿಂದ ಹೋಗಿ ಗೆದ್ರು, ಮತ್ತು ಜಾತ್ಯತೀತ ಜನತಾದಳ ಪಕ್ಷದಿಂದ ಗೆದ್ರು, ಮತ್ತು ಜಿ ಎಚ್ ಪಟೇಲ್ ಮತ್ತು ರಾಮಕೃಷ್ಣ ಹೆಗಡೆ ಅವರ ಗರಡಿಯಲ್ಲಿ ಬೆಳೆದಂಥವ್ರು. ಅವರಿಗೆ ಸಿಕ್ಕ ಅವರಿಗೆ ಅನುಭವ ಅದ, ಅವ್ರ ಹಿರಿತನಕ ಮತ್ತು ಅವ್ರಿಗೆ ಅನುಭವ ಅದ. ಅವ್ರಿಗೆ ಯಾವುದೇ ಒಂದು ರಾಜ್ಯ ಖಾತೆ ಕೊಟ್ಟರು ಸಮಾಜಕ್ಕೆ ಅದನ್ನು ಗೌರವ ತರುವಂತ ಒಂದು ವಿಚಾರ ಅಲ್ಲದು. ಅದಕ್ಕೆ ಅವರಿಗೆ ಪ್ರಧಾನಮಂತ್ರಿಯವರು ಜೆ ಪಿ ನಡ್ಡಾ ಅವರು, ಅಮಿತ್ ಶಾ ಅವರು ಅದನ್ನು ಮನವರಿಕೆ ಮಾಡ್ಕೊಂಡು ಪ್ರಧಾನಮಂತ್ರಿ ಉಪ ಪ್ರಧಾನಮಂತ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಿ ಅವ್ರಿಗೆ ಈಗ ವಯಸ್ಸಾಗ್ಯದ, ಲಾಸ್ಟ್ ಕೊನೆಯ ಚುನಾವಣೆ ನಮ್ಮ ಸಮಾಜಕ್ಕೊಂದು ನ್ಯಾಯ ಕೊಟ್ಟಂಗ ಆಗ್ತದ. ಒಂದ್ ವೇಳೆ ಈ ರಾಜ್ಯದಾಗ ನೀವು ramesh jigajinagi ಅವ್ರಿಗೆ ಅವ್ರ ಹಿರಿತನ ಮತ್ತು ಅವ್ರ ಅನುಭವದಿಂದ ಅವ್ರನ್ನ ಪರಿಗಣಿಸದೆ ಹೋದ್ರ ಮುಂದೊಂದು ದಿನ ಅದರ ನೋವನ್ನು ಬಿಜೆಪಿ ಸರ್ಕಾರ ಅನುಭವಿಸ್ಬೇಕಾಗ್ತದ ಅಂತ ಹೇಳಿ ನಾ ಕಟ್ಟ ಕಡ ಖಂಡಿತವಾಗಿ ಹೇಳ್ತೀನಿ.
ಶಾಸಕರಾಗಿರ್ಲಿಲ್ಲ ಅವ್ರು. ಇವ್ರು ನಾಲ್ಕು ಬಾರಿ ಶಾಸಕರಾಗಿ ಅನೇಕ ಖಾತೆಗಳನ್ನು ಜವಾಬ್ದಾರಿ ತಗೊಂಡು ಅದನ್ನು ಕರೆಕ್ಟಾಗಿ ನಿರ್ವಹಣೆ ಮಾಡಿಕೊಂಡು ಪಕ್ಷದ ಜೊತೆ ಅತ್ಯಂತ ಒಡನಾಟದಿಂದಿದ್ದು ಎಲ್ಲ ಜನರ ಜೊತೆನೂ ಒಡನಾಟದಿಂದ ಇದಾರೆ. ಹಿಂಗಾಗಿ ಅವ್ರಿಗೆ ಅವ್ರು ಕೊಡಬೇಕಾಗಿತ್ತು, ಅದೆಲ್ಲೋ ಒಂದು ಕಾರಣಕ್ಕಾಗಿ ಯಾವ ಯಾವ ಕಾರಣಕ್ಕೆ ಬಿಟ್ಟರೋ ಗೊತ್ತಾಗ್ಲಿಲ್ಲ. ಇದೊಂದು ನಮ್ಮ ಸಮಾಜಕ್ಕೆ ಮತ್ತು ಕೆಲವೊಂದಿಟ್ಟು ಈ ರಾಜ್ಯ ಜನತೆಗೇನ ಇದು ಹಿನ್ನಡೆ ಆಗೈತಿ, ಒಂದು ಸ್ವಲ್ಪ ನಮ್ಗೆ ನೋವು ಉಂಟು ಮಾಡೈತಿ. ಒಂದು ವೇಳೆ ಇದನ್ನು ಕೊಡದೇ ಇದ್ರೆ ಮುಂದಿನ ದಿನ ಬಂದಾಗ ಇದಕ್ಕೆ ತಕ್ಕ ಪಾಠನ ಕಲಿಸ್ಬೇಕಾಗ್ತೈತಿ ನಾವು. ಯಾಕಂದ್ರೆ ಅತಿ ಸೀನಿಯರ್ ಆಗಿರೋದ್ರಿಂದ ಯಾವುದೇ ಕಪ್ಪು ಚುಕ್ಕಿ ಇಲ್ಲಾರ್ದನ ಇಲ್ಲಿವರೆಗೂ ನಲವತ್ತೈದು ವರ್ಷ ರಾಜಕಾರಣಿ ಮಾಡ್ಕೋತ ಬಂದವರು ಸನ್ಮಾನ್ಯ ಶ್ರೀ ramesh jigajinagi ಸಾಹೇಬರು. ಯಾವ ಕಾರಣಕ್ಕೆ ತಪ್ಪು ಏನು ತಪ್ಪು ಗೊತ್ತಾಗ್ಲಿಲ್ಲ. ವರಿಷ್ಠರು ಅವ್ರನ್ನ ತಗೋತಾರ, ಕ್ಯಾಬಿನೆಟ್ನಾಗ ತಗೋತಾರ, ಪರಿಗಣಿಸ್ತಾರ, ಅವ್ರಿಗೆ ಒಂದು ಸ್ಥಾನಮಾನ ಕೊಡ್ತಾರ ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ವಿ ನಾವು. ಇದು ನಿರಾಶೆ ಮಾಡಿಬಿಟ್ಟಾರ. ಅತ್ಯಂತ ಪ್ರಭಾವ ಆದಂಥವ್ರು ಪ್ರಧಾನಮಂತ್ರಿಗಳು ಈ ಥರ ಆಗಬಾರ್ದಾಗಿತ್ತು. ಇದು ಯಾಕಾಯ್ತು ಗೊತ್ತಾಗಲಿಲ್ಲ. ಮುಂದಿನ ದಿನದಾಗ ಅತಿ ಶೀಘ್ರದಾಗ ಇದನ್ನು ಸರಿಪಡಿಸ್ಬೇಕ್ರಿ. ಒಂದ್ ವೇಳೆ ಸರಿಪಡಿಸದೇ ಇದ್ರೆ ಇದಕ್ಕೆ ಮುಂದೆ ತಕ್ಕ ಪಾಠ ನಾವು ಕಲಿಸ್ಬೇಕಾಗ್ತದೆ. ಇವ್ರು ಬಿಡಿಸ್ತೀವೋ ನಾವು ಬಿಟ್ಟು ಹೋಗ್ತೀವೋ ಅದನ್ನ ಹೆಂಗೆ ಹೇಳಕ್ಕಾಕೈತಿ?
ಸರಿ ಸರ್, ಈಗ ಜಿ ಈಗ ಇದನ್ನು ಪತ್ರಿಕಾ ಮಾಧ್ಯಮ ಜಿಗಜಿಣಗಿಯವ್ರು ಹೇಳಿ ಕರೆಸಿದ್ದಲ್ಲ ನಮಗೆ ಸಮಾಜ ವತಿಯಿಂದ ಜಿಗಜಿಣಗಿಯವ್ರಿಗೆ ತಗ್ಬಡ ಹೋರಾಟಗಳು ಹೋರಾಟ ಮುಖಾಂತರ ನಾವು ಅದನ್ನು ಸ ಎಚ್ಚರಪಡಿಸ್ತೇವೆ.
ನಮ್ಗೆ ಯಾವ ಥರ ನ್ಯಾಯ ಸಿಗ್ತೈತೆ ಅದ್ರ ಮ್ಯಾಗ ನಾವು ಹೋಗ್ಬೇಕಲ್ರಿ. ಇದು ಒಂದೇ ಎಲೆಕ್ಷನ್ ಅಲ್ಲಲ್ರಿ, ಇನ್ನೂ ಮುಂದೆ ಎಲೆಕ್ಷನ್ ಬರ್ತಾವ. ಇಲ್ಲಿ ತನ ನಮ್ಮ ಕರ್ನಾಟಕ ರಾಜ್ಯದಾಗೆ ಎಲ್ಲ ನಮ್ಮ ಜನನೇ ಪೂರಾ ಒಂದ್ ಸೈಡ್ ಅದಾರ ಬಿ ಜೆ ಪಿ ಪರವಾಗಿ.
ನಲ್ವತ್ತು ವರ್ಷ ನಾವು ಪಕ್ಷದ ದುಡ್ದೇವೆ.
ಮತ್ತು ಅಟ್ಟಿದ್ರು ನಮ್ಮ ಗಣನೆಗೆ ತೊಗೊಳಂಗಿಲ್ಲ ಅಂದ್ರೆ ಇದು ಎಂಥದ್ದು ಇದು ಅನ್ಯಾಯ. ಇದು ನಮ್ಮ ದುರ್ದೈವ ಏನಿದು ರೀ. ಎರಡೇ ಎರಡು ಟಿಕೆಟ್ ಕೊಟ್ಟಿದ್ರು ಬಿ ಜೆ ಪಿದಿಂದ, ಎರಡು ಟಿಕೆಟ್ ಕೊಟ್ಟಂತ ಎರಡು ಕ್ಯಾಂಡಿಡೇಟು ನಮ್ಮವ್ರು ಗೆದ್ದಾರ. ಬರೀ ಹದಿನೈದು ದಿನ ಅವಕಾಶ ಇರ್ಲಕ್ಕಾಗಿ ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಅವ್ರು ಟಿಕೆಟ್ ಕೊಟ್ಟರು, ಆದರೂ ಅವ್ರು ಗೆದ್ದರು. ಅದ್ರ ಅರ್ಥ ಏನಂತಂದ್ರೆ ನಮ್ಮ ಜನ ಎಲ್ಲ ಅವ್ರು ಬಿ ಜೆ ಪಿ ಪರವಾಗಿ ಐತೆ ಅನ್ನೋಂಥದ್ದು ಇದು ಅರ್ಥ. ಮತ್ತು ಇದು ಇಷ್ಟು ಸರ ಗೆದ್ದವ್ರಿಗೂ ಟಿಕೆಟ್ ಕೊಡಲಿಲ್ಲ ಅಂದ್ರೆ ಇದು ಎಂಥ ಅನ್ಯಾಯ ಇದು. ತಕ್ಷಣ ಅವ್ರನ್ನೂ ಕಂಪ್ಯೂಟರ್ಗೆ ಸಂಪುಟಕ್ಕೆ ಸೇರ್ಸ್ಕೋಬೇಕು.
ಅವಕಾಶ.
ಅವ್ರು ಒಂದ್ ವೇಳೆ ಸೇರ್ಸೋಲಿಕ್ಕಂದ್ರೆ ಇದ್ರ ಮುಂದಿನ ಪರಿಣಾಮ ಏನಾಗ್ತೈತೆ ಅನ್ನೋದು ನಾವು ಹೇಳಂಗಿಲ್ಲ.